ವೀಕ್ಷಕರಿಗೂ Suhasana Prapanchada ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ಈ ದಿನ ನಿಮ್ಮೆಲ್ಲರ ಜೊತೆಗೂ ಜಿಯೋಗ್ರಫಿ ಬಗ್ಗೆ ಒಂದು ವಿಷಯ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನಮ್ಮನ್ನ ಇನ್ನೂರು ವರ್ಷಕ್ಕಿಂತ ಹೆಚ್ಚಾಗಿ ಆಳ್ದವರು ಬ್ರಿಟಿಷರು. ಆದರೆ ನಮಗೆ ಬ್ರಿಟಿಷ್ ಅಂದರೆ ಏನು ಅನ್ನೋದೇ ಗೊತ್ತಿರೋದಿಲ್ಲ. ಈ ಕ್ರಿಕೆಟ್ ನೋಡ್ತಾ ಇರ್ತೀವಿ, ಕ್ರಿಕೆಟ್ ಬಿಟ್ಟು ಇನ್ನೇನು ಗೊತ್ತಿಲ್ಲ ನಮಗೆ ಸ್ಪೋರ್ಟ್ಸಲ್ಲಿ. ಆ ರೀತಿ ಒಂದು ಸನ್ನಿವೇಶ ಈಗಿನ ನಮ್ಮ ಭಾರತ. ಸೊ ಅಲ್ಲಿ ಏನು ಇಂಗ್ಲೆಂಡ್ ಏನು ಬರ್ತಾರೆ ಅವ್ರನ್ನ ನೋಡ್ಬಿಟ್ಟು ನಾವು ಬ್ರಿಟಿಷರು ಅಂತ ಅಂದ್ಕೊಂಡ್ಬಿಡ್ತೀವಿ. ಬಟ್ ಅದು ತಪ್ಪದು. ಯಾಕೆಂದರೆ ಬ್ರಿಟಿಷ್ ಅಂದರೆ ಡೆಫಿನೇಷನ್ ಏನಿದೆ ಇಂಗ್ಲೆಂಡ್ಗಿಂತನೂ ಸ್ವಲ್ಪ ದೊಡ್ಡದು ಜಿಯೋಗ್ರಫಿಕಲಿ ಸ್ಪೀಕಿಂಗು, ಮತ್ತು ಆಲ್ಸೋ ಅಂದರೆ ಕಂಟ್ರಿಗಳಿರ್ಬೋದು, ಇಲ್ಲಾಂದರೆ ಅದು ಇದು ಅವೆಲ್ಲನೂ ಸೇರಿ. ಸೊ ಹಾಗಾಗಿ ನಾನು ಸೀನ್ ಚೇಂಜ್ ಮಾಡ್ತೀನಿ, ಒಂದು ಗೂಗಲ್ ಮ್ಯಾಪಲ್ಲಿ ನೋಡ್ಕೊಂಡು ನೋಡ್ತಾ ಇದ್ರ ಬಗ್ಗೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಏನು ಬ್ರಿಟಿಷ್ ಅಂದರೆ ಯಾರು, ಇಂಗ್ಲೀಷವ್ರು ಅಂದರೆ ಯಾರು, ಆಮೇಲೆ ಯುನೈಟೆಡ್ ಕಿಂಗ್ಡಮು ಇದು ಬಂದು ನಮ್ಮ ಭಾರತಕ್ಕೆ ಸಂಬಂಧಪಟ್ಟಿರೋಂಥ ಏನು ಈಗ ತಾನೇ ಯು ಕೆ ಪ್ರೈಮ್ ಮಿನಿಸ್ಟರ್ ಆಗಿದೆ ರಿಷಿ ಸುನಕ್ ಅಂತೇಳಿ, ನಮ್ಮ ನಾರಾಯಣಮೂರ್ತಿಯವರ ಮಗಳನ್ನ ಮದುವೆ ಆಗಿರೋಂಥ ಮದುವೆ ಆಗಿರುವಂಥ ವ್ಯಕ್ತಿ ಯು ಕೆ ಪ್ರೈಮ್ ಮಿನಿಸ್ಟರ್ ಆಗಿ ಈಗ ತಾನೇ ಎಲೆಕ್ಷನಲ್ಲಿ ಸೋತೋದ್ರು ಅವ್ರ ಪಾರ್ಟಿ. ಸೊ ಈಗ ಬೇರೆಯವನು ಬಂದಿದ್ದಾನೆ. ಸೊ ಯು ಕೆ ಅನ್ನೋದು ಕೂಡ ಇದೆ. ಯು ಕೆ ಬಂದು ಹೇಳ್ಬೇಕು ಅಂದರೆ ಅದೊಂದು ಸಾವರಿನ್ ನೇಷನ್ ಅದು. ಸೊ ಸಾವರಿನ್ ನೇಷನ್ನು ಮತ್ತು ಕಂಟ್ರಿ ಟೂ ಡಿಫ್ರೆಂಟ್ ಕಾನ್ಸೆಪ್ಟ್ ಅದು. ಕಂಟ್ರಿ ಈಗ ನಿಮ್ಮ ಜೊತೆ ಹೇಳ್ತೀನಿ. ಈಗ ನನ್ನ ಏನು ಸ್ಕ್ರೀನ್ ನಿಮ್ಗೆ ಕಾಣಿಸ್ತಾ ಇರ್ಬೋದು ಅಂತ ಅನ್ಕೊಂತೀನಿ. ಇದು ಬಂದು ಯುರೋಪ್, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ. ಇದು ಬಂದು ಕಾಂಟಿನೆಂಟ್ ಕಾಂಟಿನೆಂಟಲ್ ಯುರೋಪು, ಇದು ಬಂದು ಐಲ್ಯಾಂಡ್ಸ್ ಇದು. ಸೊ ಇಲ್ಲಿ ನಿಮ್ಗೆ ಕಾಣ್ತಾ ಇರ್ಬೋದು ಯುನೈಟೆಡ್ ಯುನೈಟೆಡ್ ಕಿಂಗ್ಡಮ್ ಮತ್ತು ಐರ್ಲೆಂಡ್. ಸೊ ಇವೆರಡು ಬಂದು ಸಾವರಿನ್ ನೇಷನ್ಸ್ ಇದು. ಕಂಟ್ರಿ ಅಂದರೆ ಏನು ಅದು, ಕೆಲವು ಒಂದು ಕಡೆ ಕಂಟ್ರಿ ಮತ್ತು ನೇಷನ್ನು ಅಥವಾ ಸಾವರಿನ್ ನೇಷನ್ನು ಎರಡೂ ಒಂದೇ. ಬಟ್ ಕೆಲವೊಂದು ದೇಶಗಳ ಬಗ್ಗೆ ಮಾತಾಡಬೇಕು ಅಂದರೆ ಕಂಟ್ರಿ ಮತ್ತು ಸಾವರಿನ್ ನೇಷನ್ನು ಬೇರೆ ಬೇರೆ. ಸೊ ಇಲ್ಲೇ ನೀವು ನಾನಾಗಲೇ ಹೇಳಿದ ರೀತಿ ಇದು ಬಂದು ಕಾಂಟಿನೆಂಟಲ್ ಯುರೋಪ್, ಇದು ಇದು ಬಂದು ಬ್ರಿಟಿಷ್ ಐಲ್ಸ್ ಅಂತ ಕರೀತಾರೆ. ಸೊ ಬ್ರಿಟಿಷ್ ಐಲ್ಸ್. ಸೊ ಇಲ್ಲಿ ನಿಮ್ಗೆ ಏನು ಕಾಣಿಸ್ತಾ ಇದೆ, ಇದು ಬಂದು ಬ್ರಿಟಿಷ್ ಐಲ್ಸ್ ಇದು. ನಿಮಗೆ ಇಲ್ಲಿ ಒಂದೆರಡು ಚಿಕ್ಕದಾದಂಥ ಒಂದು ಏನಿದು ಐಲ್ಯಾಂಡ್ಗಳು ಕೂಡ ಕಾಣಿಸ್ತಾ ಇರ್ಬೋದು ಇಲ್ಲಿ, ದ್ವೀಪಗಳು. ಇವು ಕೂಡ ಬ್ರಿಟಿಷ್ ಐಲ್ಗೆ ಸೇರಿರೋದು. ಬ್ರಿಟಿಷ್ ಐಲಲ್ಲಿ ಎರಡು ಸಾವರಿನ್ ನೇಷನ್ಸ್ ಇದ್ದಾವೆ. ಸಾವರಿನ್ ನೇಷನ್ಸ್ ಸಾವರಿನ್ ನೇಷನ್ಸ್ ಅಂದರೆ ಅವರ ದೇಶನ ಅವರೇ ಆಳ್ಕೊಬೋದು ಅಂತ ಅಂತಹ ದೇಶಗಳವು. ಕಂಟ್ರಿ ಅಂದರೆ ಅದು ಸಾವರಿನ್ ನೇಷನ್ಸ್ ಅಲ್ಲ, ಅವ್ರ ದೇಶನ ಅವರೇ ಆಳ್ಕೊಳ್ಳೋವಂಥ ಒಂದು ಶಕ್ತಿ ಇರೋದಿಲ್ಲ. ಸೊ ಸಾವರಿನ್ ನೇಷನ್ಸ್ ಬಂದು ಎರಡಿದ್ದಾವೆ. ಐರ್ಲೆಂಡ್ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಐರ್ಲೆಂಡ್ ರಿಪಬ್ಲಿಕ್ ಅಂತ ಕೂಡ ಕರೀತಾರೆ. ಆಮೇಲೆ ಇಲ್ಲಿ ಬಂದು ಆ, ಇದು ಬಂದು ಯು ಕೆ, ಇದು ಯುನೈಟೆಡ್ ಕಿಂಗ್ಡಮ್. ಸೊ ನಮ್ಮ ರಿಷಿ ಸುನಕ್, ನಾರಾಯಣ ಮೂರ್ತಿ ಮಗಳನ್ನ ಮದುವೆ ಆಗಿರೋಂಥ, ಈಗ ತಾನೇ ಪಿ ಎಮ್ ಆಗಿ ಎಲೆಕ್ಷನ್ಸ್ ಹೋದಂಥ ಮನುಷ್ಯ ಆ, ಬಂದು ಈ ಏನು ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ you United Kingdom, ಇದ್ರ ಪ್ರೈಮ್ ಮಿನಿಸ್ಟರ್ ಆಗಿದ್ದಿದ್ದು. ಸೊ ಹಂಗೆ ಯುನೈಟೆಡ್ ಕಿ ಕಿಂಗ್ಡಮಲ್ಲಿ ನಾಲ್ಕು, ದೊಡ್ಡದಾಗಿ ಹೇಳ್ಬೇಕು ಅಂದರೆ ನಾಲ್ಕು ಕಂಟ್ರಿಗಳಿದ್ದಾವೆ. ಸೊ ಅವರು ಅದನ್ನು ಕಂಟ್ರಿ ಅಂತ ಕರೀತಾರೆ. ಆ, ನಾನೊಂದಷ್ಟು ಜನ ಜೊತೆ ಮಾತಾಡಿದ್ದೀನಿ, ನನಗೆ ಈ ಒಂದು ಯು ಕೆಯಿಂದ ಬಂದಿರೋ ಜನಗಳು ಕೂಡ ಗೊತ್ತಿದ್ರು. ಅವರು ಅವರ ದೇಶ ಆ, ಬಗ್ಗೆ ಮಾತಾಡಬೇಕಾದ್ರೆ ಕಂಟ್ರಿ ಅಂತ ಉಪಯೋಗಿಸ್ತಾರೆ. ಸೊ ಅವನು ಬಂದು ಇಂಗ್ಲೆಂಡ್ ಅನ್ನೋನು. ಸೊ ಇಂಗ್ಲೆಂಡ್ ಅಂದರೆ ಏನು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಅವನು ಇಂಗ್ಲೆಂಡನು. ಅವನು ಯಾವಾಗ ಇಂಗ್ಲೆಂಡ್ ಬಗ್ಗೆ ಮಾತಾಡಬೇಕು ಆವಾಗ ಅವನು ಇಂಗ್ಲೆಂಡ್ ಅಂತ ಕರೀತಾನೆ, ಕಂಟ್ರಿ ಅಂತ ಕರೀತಾನೆ. ಯಾವಾಗ ಅವನು ಯು ಕೆ ಬಗ್ಗೆ ಮಾತಾಡಬೇಕು ಆವಾಗ ಅವನು ಯು ಕೆ ಅಂತ ಕರೀತಾನೆ. ಸೊ ಇಲ್ಲಿ ನಾಲ್ಕು, ದೊಡ್ಡದಾಗಿ ಹೇಳ್ಬೇಕು ಅಂದರೆ ನಾಲ್ಕು ಕಂಟ್ರಿಗಳಿದ್ದಾವೆ. ಒಂದು ಬಂದು ಇಂಗ್ಲೆಂಡ್, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಇಂಗ್ಲೆಂಡ್ ಬಂದು ಇಲ್ಲೇನು ಕಾಣಿಸ್ತಾ ಇದೆ, ಇದು ಬಂದು ಇಂಗ್ಲೆಂಡ್. ಸೊ ಇಲ್ಲೇನು ನಿಮಗೆ ರೆಡ್ ಬಾರ್ಡರ್ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಅದು ಬಂದು ಇಂಗ್ಲೆಂಡ್. ಅದು ಕ್ಯಾಪಿಟಲ್ ನಿಮ್ಗೆ ಗೊತ್ತಿರೋ ಹಾಗೆ ಲಂಡನ್ನು. ಇನ್ನೊಂದಷ್ಟು ಆ, ದೊಡ್ಡ ದೊಡ್ಡ ಸಿಟಿಗಳಿದ್ದಾವೆ, ಇವೇನು ಗೊತ್ತಿಲ್ಲದೆ ಅವರೇ ನಡೆಯುತ್ತೆ. ಈಗ ಪ್ರಪಂಚ ತುಂಬ ದೊಡ್ಡದು. ಆ, ಈ ಒಂದು ಇಂಗ್ಲೆಂಡಲ್ಲಿ ಯಾವ್ಯಾವುದೇ ಊರುಗಳಿದ್ದಾವೆ ಅಂತ ಗೊತ್ತಿಲ್ಲದೆ ಹೋದ್ರೆ ನಡೆಯುತ್ತೆ. ಲಂಡನ್ ಒಂದು ಗೊತ್ತಿದ್ರೆ ಸಾಕು. ಆ, ಆಕ್ಸ್ಫರ್ಡ್ ನಿಮ್ಗೆ ಕಾಣಿಸ್ತಾ ಇಲ್ಲಿ ಚಿಕ್ಕದಾಗೆ, ಕ್ರೇಮ್ ಚಿ ಕೇಂಬ್ರಿಡ್ಜ್ ಇಲ್ಲಿ ಕಾಣಿಸ್ತಾ ಇರ್ಬೋದು. ತುಂಬಾ ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳಿದಾವೆ ಇಲ್ಲಿ ನಿಮಗೆ ಗೊತ್ತಿರೋ ಹಾಗೆ. ಎರಡನೇ ದೇಶ ಈ ಒಂದು ಯುನೈಟೆಡ್ ಕಿಂಗ್ಡಮ್ ಸಾವರಿನ್ ನೇಷನ್ಸಲ್ಲಿರುವಂಥ ಒಂದು ಎರಡನೇ ಕಂಟ್ರಿ ಬಂದು ವೇಲ್ಸ್. ಸೊ ಇಲ್ಲಿ ಕಾಣಿಸ್ತಾ ಇರ್ಬೋದು, ತುಂಬಾ ಚಿಕ್ಕ ಕ ಚಿಕ್ಕ ದೇಶ ಇದು. ಆ, ಅವ್ರದ್ದೇ ಆದಂಥ ಒಂದು ಭಾಷೆ ಕೂಡ ಇತ್ತು, ಬಟ್ ಈಗ ಅಲ್ಲೆಲ್ಲ ಸಾಮಾನ್ಯವಾಗಿ ಇಂಗ್ಲೀಷನ್ನೇ ಉಪಯೋಗಿಸ್ತಾರೆ. ಆ, ಮೂರನೇ ದೇಶ ಬಂದು ನಾರ್ತನ್ ಐರ್ಲೆಂಡ್ ಇದೆ. ಸೊ ಆಗಲೇ ಹೇಳಿದ ರೀತಿ ಎರಡು ದೇಶಗಳಿದ್ದಾವೆ. ಸೊ ಎರಡು ಸಾವರಿನ್ ನೇಷನ್ಸ್ ಇದ್ದಾವೆ. ಒಂದು ಬಂದು ರಿ- ಆ, ರಿ- ಐರ್ಲೆಂಡ್ ರಿಪ ರಿಪಬ್ಲಿಕ್ ಆಫ್ ಐರ್ಲೆಂಡ್, ಇನ್ನೊಂದು ಬಂದು ಯುನೈಟೆಡ್ ಕಿಂಗ್ಡಮ್ಮು. ಯುನೈಟೆಡ್ ಕಿಂಗ್ಡಮ್ ಒಳಗೆ ನಾಲ್ಕು ದೇಶ ಇದ್ದಾವೆ. ಒಂದು ಬಂದು ಆ, ಇಂಗ್ಲೆಂಡ್, ಇನ್ನೊಂದು ಬಂದು ವೇಲ್ಸ್, ಇನ್ನೊಂದು ಬಂದು ನಾರ್ದರ್ನ್ ಐರ್ಲೆಂಡು, ಇನ್ನೊಂದು ಸ್ಕಾಟ್ಲೆಂಡು. ಅದ್ರ ಬಗ್ಗೆ ಮಾತಾಡ್ತೀನಿ. ಬಟ್ ಇದು ಬಂದು ಇವರು ಏನೋ ಆ, ಸ್ವಲ್ಪ ರಿಲೀಜಿಯಸ್ ರಿಲೇಟೆಡ್ ಆಗಿ ಏನೋ ಆ, ಈ ಐರ್ಲೆಂಡ್ ಮತ್ತು ನಾರ್ದರ್ನ್ ಐರ್ಲೆಂಡ್ ಮಧ್ಯೆ ಏನೋ ಸ್ವಲ್ಪ ಜಗಳ ಇದ್ದೆ ಇವರು ಬೇರೆ ಬೇರೆ ಕಂಟ್ರಿಗಳಾಗಿದ್ದಾರೆ. ಈ ಕಂಟ್ರಿ ಬಂದು ಯುನೈಟೆಡ್ ಕಿಂಗ್ಡಮ್ ಜೊತೆ ಸೇರ್ಕೊಂಡಿದ್ದಾರೆ. ಅವ್ರ ಜೊತೆ ಸೇರ್ಕೊಂಡು ಯು ಕೆ ಅಂತಾಗಿ ಸಾವಿರ ಅದು ಬಂದು ಒಂದು ಸಾವಿರ ದೇಶ ಆಗಿದೆ. ಐರ್ಲೆಂಡ್ ಏನಿದೆ ಇದು ಕಂಟ್ರಿ ಕೂಡ, ರಿಪಬ್ಲಿಕ್ ಐರ್ಲೆಂಡ್ ಏನಿದೆ ಇದು ಕಂಟ್ರಿ ಕೂಡ ಮತ್ತು ಒಂದು ನೇಷನ್ ಕೂಡ, ಸಾವರಿನ್ ನೇಷನ್ ಕೂಡ. ಸೊ ನಾರ್ದರ್ನ್ ಐರ್ಲೆಂಡ್ you ಕೆಲಿದೆ. ಐರ್ಲೆಂಡ್ ಬಂದು ಅದೇ ಒಂದು ಸಪ್ರೇಟ್ ದೇಶ ಅದು. ಸೊ ಅದನ್ನು ತಿಳ್ಸೋಕೆ ಇಷ್ಟಪಟ್ಟೆ. ಅದು ಬಂದು ಮೂರನೇ ದೇಶ. ಇನ್ನೊಂದು ಬಂದು ನಾಲ್ಕನೇ ದೇಶ ಸ್ಕಾಟ್ಲೆಂಡ್. ಸ್ಕಾಟ್ಲೆಂಡ್ ಬಂದು basically northern part of U K ಅದು. ಸೊ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಈ ಪಾರ್ಟಿಂದ ಬಿದ್ದು ಸೇರಿ ಇಲ್ಲೇ ನಿಮ್ಗೆ ಕಾಣಿಸ್ತದೆ, ಇದೆಲ್ಲ ಬಂದು ಸ್ಕಾಟ್ಲೆಂಡ್ ಇದು. ಸೊ ಈಗ ನಿಮ್ಗೊಂದು ರೀತಿ ಅರ್ಥ ಆಯಿತು ಅಂತ ಅನ್ಕೊಂತೀನಿ. ಸೊ ಈ you England ಇವರು ಕೂಡ ಕ್ರಿಕೆಟ್ ಆಡ್ತಾರೆ, ವೇಲ್ಸ್ ಕ್ರಿಕೆಟ್ ಆಡ್ತಾರೆ, ಬಟ್ ಟೀಮ್ ಅಷ್ಟಕ್ಕಷ್ಟೇ, ಡಬ್ಬಾ ಟೀಮು. ಐರ್ಲೆಂಡ್ ಅವರು ಸಾವ್ರಿನ್ ನೇಷನ್ ಕೂಡ, ಕಂಟ್ರಿ ಕೂಡ. ಸೊ ಹಾಗಾಗಿ ಅವ್ರದ್ದೇ ಆದಂಥ ಒಂದು ಕಂಟ್ರಿ ಇರೋದ್ರಿಂದ ಇವರು ಐರ್ಲೆಂಡನ್ನ ಐರ್ಲೆಂಡ್ ಅಂತ ಹೇಳಿ ಕ್ರಿಕೆಟ್ ಆಡ್ತಾರೆ. ನಾರ್ದರ್ನ್ ಐರ್ಲೆಂಡ್ ಟೀಮ್ ಇದೆ ಅಂತ ಅನ್ಕೊತೀನಿ, ಬಟ್ ಅವ್ರು ಅಷ್ಟಕ್ಕಷ್ಟೇ ಆಡೋದು. ಸ್ಕಾಟ್ಲೆಂಡು ಗೊತ್ತಿರ್ಬೋದು ನಿಮಗೆ, ಸ್ಕಾಟ್ಲೆಂಡು ಕೂಡ ಆಡ್ತಾರೆ. ಸೊ ಈಗ ಕೊನೆಯದಾಗಿ ನಮ್ಮನ್ನ ಇನ್ನೂರು ವರ್ಷ ಆಳ್ದಂಥ ಜನ ಬಂದೇ ಗ್ರೇಟ್ ಬ್ರಿಟನ್ ಅಂತ ಕರೀತಾರೆ. ಈಗಿನ ಕಾಲದಲ್ಲಿ ನಾವು ಬ್ರಿಟಿಷರು ಅಂತ ಕರಿತೀವಿ ಅಷ್ಟೇ. ಸೊ ಅದು ಬಂದೇ ನಾರ್ತನ್ ಐರ್ಲೆಂಡ್ ಏನು ನಿಮ್ಗೆ ಏನೇನು ಇಲ್ಲೇನು ಕಾಣಿಸ್ತಾ ಇದೆ, ಇದು ಬಿಟ್ಟು ಯು ಕೆಲಿರೋಂಥ ಬೇರೆ ಏನು ರೀಜನ್ ಇದೆ ಅದು ಬಂದು ಬ್ರಿಟಿಷರು. ಸೊ ಇಂಗ್ಲೆಂಡರು, ಸ್ಕಾಟ್ಲೆಂಡರು ಮತ್ತು ವೇಲ್ಸ್, ಈ ಒಂದು ಮೂರು ಕಂಟ್ರಿಗಳೇನಿದ್ದಾವೆ ಇವರನ್ನ ಗ್ರೇಟ್ ಬ್ರಿಟನ್ ಅಂತ ಕರೀತಾರೆ. ಸೊ ನಾರ್ದನ್ ಅದಾದಮೇಲೆ ನಾರ್ದರ್ನ್ ಐರ್ಲೆಂಡು ಕೂಡ ಅವ್ರ ಜೊತೆಗೆ ಸೇರ್ಕೊಂಡಿದ್ದಾಗ ಸೇರ್ಕೊಂಡಾದ್ಮೇಲೆ ಅದನ್ನು ಯುನೈಟೆಡ್ ಕಿಂಗ್ಡಮ್ನ ಕಿಂಗ್ಡಮ್ ಅಂತ ಅವ್ರದ್ದೇ ಆದಂಥ ಒಂದು ಸಾವ್ರಿನ್ ನೇಷನ್ನ ಮಾಡ್ಕೊಂಡಿದ್ದಾರೆ. ಸೊ ನಿಮಗೆ ಅರ್ಥ ಇಲ್ಲಿಗೆ ಅರ್ಥ ಆಯಿತು ಅಂತ ಅನ್ಕೊತೀನಿ. ಸೊ ಸ್ಕಾಟ್ಲೆಂಡ್ ಕ್ಯಾಪಿಟಲ್ ಬಂದು ಗ್ಲಾಸ್ಗೋ ಅಂತೇಳಿ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು. ನಾರ್ದರ್ನ್ ಐರ್ಲೆಂಡ್ ಒಂದು ತುಂಬಾ ಇದು ಸ್ವಲ್ಪ ಅಷ್ಟಕ್ಕಷ್ಟೇ ಈ ಒಂದು ರೀಜನ್ ಏನಿದೆ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಬ್ರಿಟಿಷ್ ಐಲ್ಸಲ್ಲೇ ಇದೇನೆ ತುಂಬಾ ಒಂದು ಕಳಪೆ ರೀಜನ್ ಅಂತ ಹೇಳ್ಬೋದು. ಅದರದ್ದು ಕ್ಯಾಪಿಟಲ್ ಬಂದು ಬೆಲ್ಫಾಸ್ಟ್ ಅಂತೇಳಿ ಇಲ್ಲಿ ಇದು ಕಾಣಿಸ್ತಾ ಇರ್ಬೋದು ನಿಮಗೆ. ಆಮೇಲೆ ವೇಲ್ಸ್ ಇಲ್ಲಿದೆ, ಇವ್ರದ್ದು ಕ್ಯಾಪಿಟಲ್ ಬಂದು ಕಾರ್ಡಿಫ್ ಅಂತ ಅನ್ಕೊತೀನಿ, ನನಗೆ ಗೊತ್ತಿರೋ ಮಟ್ಟಕ್ಕೆ ಕಾರ್ಡಿಫ್ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಕಾರ್ಡಿಫ್, ಓಕೆ, ಇಲ್ಲಿ ಕಾಣಿಸ್ತಿದೆ ಕಾರ್ಡಿಫ್. ಸೊ ಅದು ಕ್ಯಾಪಿಟಲ್ ನನಗೆ ಗೊತ್ತಿರೋ ಮಟ್ಟಿಗೆ. ಚಿಕ್ಕ ದೇಶ ಆಗಿರೋದ್ರಿಂದ ಅಷ್ಟೇ ನನಗೆ ಗೊತ್ತಿಲ್ಲ. ಇಂಗ್ಲೆಂಡ್ ಬಗ್ಗೆ ಸಾಕಷ್ಟು ಗೊತ್ತಿದೆ. ಸೊ ಲಂಡನ್ ಏನು ನಿಮ್ಗೆ ಕಾಣಿಸ್ತದೆ, ಇಂಗ್ಲೆಂಡಿನ ಕ್ಯಾಪಿಟಲ್ ಕೂಡ, ಯು ಕೆನ ಕ್ಯಾಪಿಟಲ್ ಕೂಡ. ಸೊ ಆಗಲೇ ನಿಮ್ಗೆ ಹೇಳಿದ ರೀತಿ ಬ್ರಿಟಿಷವರು ನಮ್ಮ ನಾಳ್ದವರು ಮ ಈಗ ಹೇಳ್ಬೇಕು ಅಂದರೆ ಮೂರು ಕಂಟ್ರಿಗಳು ಸೇರಿ ಬ್ರಿಟಿಷರಾಗ್ತಾರೆ, ಸ್ಕಾಟ್ಲೆಂಡು, ವೇಲ್ಸ್ ಮತ್ತು ಇಂಗ್ಲೆಂಡು. ಇಂಗ್ಲೀಷ್ ಅಂತ ಏನು ಕರಿತೀವಿ ಅವರು ಬರೀ ಇಂಗ್ಲೆಂಡವ್ರು ಮಾತ್ರ. ಇವ್ರನ್ನ ಸಾಮಾನ್ಯವಾಗಿ ಸ್ಕಾಟಿಷ್ ಅಂತ ಕರೀತಾರೆ, ಆಮೇಲೆ ಇವ್ರನ್ನ ವೆಲ್ಶ್ ಅಂತ ಕರೀತಾರೆ. ಸೊ ವೇಲ್ಸ್ ವೆಲ್ಶ್ ಅಂತ ಕರೀತಾರೆ. ಓಕೆ, ಸೊ ಇದು ನನಗೂ ಕೂಡ ಹತ್ತು ವರ್ಷದಿಂದ ಗೊತ್ತಿರಲಿಲ್ಲ. ಅದಾದಮೇಲೆ ಜಪಾನಿಗೆ ಬಂದಮೇಲೆ ನಾನು ಏನಪ್ಪ ಇದು ಯಾ ಇವರು ಇಂಗ್ಲೆಂಡಿನ ಒಂದಷ್ಟು ಜನ ಗೊತ್ತಿದ್ದರು. ಸೊ ಅವ್ರ ಜೊತೆ ಮಾತಾಡಬೇಕಾದ್ರೆ ಅವರು ಒಂದ್ಸಲ ಯು ಕೆ ಅನ್ನೋರು, ಒಂದ್ಸಲ ಇಂಗ್ಲೆಂಡ್ ಅನ್ನೋರು, ಒಂದ್ಸಲ ಬ್ರಿಟಿಷ್ ಅನ್ನೋರು, ನನಗೂ ತಲೆಗೆಟ್ಟಾಗಿತ್ತು. ಸೊ ಹಾಗಾಗಿ ನಾನು ತಿಳ್ಕೊಳ್ಳೋಣ ಅಂತೇಳಿ ಗೂಗಲಲ್ಲಿ ಅದು ಇದು ಸ್ವಲ್ಪ ರಿಸರ್ಚ್ ಮಾಡಿ ತಿಳ್ಕೊಂಡೆ. ಸೊ ಈ ವಿಷಯನ ನಿಮಗೆ ತಿಳಿಸ್ಬೇಕು ಅಂತ ಇಷ್ಟಪಟ್ಟು ಈ ಒಂದು ವಿಡಿಯೋ ಮಾಡಿದೆ. ಸೊ ಧನ್ಯವಾದಗಳು ಅಂತ ಹೇಳ್ತಾ ನಾನು ಇನ್ನು ನನ್ನ ವೀಡಿಯೋನ ಮುಗ್ಸೋಕ್ಕೆ ಇಷ್ಟಪಡ್ತೀನಿ.